ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕೋಆರ್ಡಿನೇಟ್ ಜಾಮೆಟ್ರಿ ಅಂದ್ರೆ ನಿರ್ದೇಶಾಂಕ ರೇಖಾಗಣಿತದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲೊಂದು ಊರಿದೆ. ಈ ಊರಿನಲ್ಲಿ ಹಲವಾರು ಮನೆಗಳು, ಶಾಲೆ, ಪೋಸ್ಟ್ ಆಫೀಸ್, ಆಸ್ಪತ್ರೆ, ಚರ್ಚ್, ಲೈಬ್ರರಿ, ಬಾವಿಕಟ್ಟೆ, ಈ ರೀತಿ ಹಲವಾರು ಸ್ಥಳಗಳನ್ನ ನೀವಿಲ್ಲಿ ಕಾಣಬಹುದು. ಯಾರಾದ್ರೂ ಒಬ್ರು ಅಪರಿಚಿತರು ನಿಮ್ಮ ಊರಿಗೆ ಬಂದ್ರೆ ಅವರು ನಿಮ್ಗೆ ಯಾವ್ದಾದ್ರೂ ಒಂದು ಸ್ಥಳದ ವಿಳಾಸವನ್ನ ಕೇಳಿದ್ರೆ ನಾವು ಹೇಳ್ಬೇಕಾದ್ರೆ ಹೇಗೆ ಹೇಳ್ತೀವಿ? ಉದಾಹರಣೆಗೆ ರಾಧಾಳ ಮನೆ ಎಲ್ಲಿದೆ ಅಂತ ಕೇಳಿದ್ರೆ ನಾವೆಲ್ಲ ಸುಲಭವಾಗಿ ರಾಧಾಳ ಮನೆಯನ್ನ ಹೇಳೋದಿಕ್ಕೆ ಅದರ ಸುತ್ತಮುತ್ತ ಇರುವಂತಹ ಯಾವ್ದಾದ್ರೂ ಮತ್ತೊಂದು ಸ್ಥಳದ ಗುರುತನ್ನ ಇಟ್ಕೊಂಡು, ಅಂದ್ರೆ ಲ್ಯಾಂಡ್ ಮಾರ್ಕ್ ಅನ್ನ ಇಟ್ಕೊಂಡು ಅದರ ಮುಖಾಂತರ ರಾಧಾಳ ವಿಳಾಸವನ್ನ ಹೇಳ್ತೀವಿ. ಇಲ್ಲಿ ಉದಾಹರಣೆಗೆ ರಾಧಾಳ ಮನೆ ಸ್ಕೂಲ್ನ ಹತ್ರ ಇದೆ. ಆಗ ಗೊತ್ತಾಗುತ್ತೆ ಊರಿನಲ್ಲಿ ಸ್ಕೂಲ್ ಎಲ್ಲಿದೆ. ಈ ಶಾಲೆ, ಲೈಬ್ರರಿ, ಆಸ್ಪತ್ರೆ, ಪೋಸ್ಟ್ ಆಫೀಸ್, ಚರ್ಚ್ ಇವೆಲ್ಲ ಎಲ್ಲರಿಗೂ ಚಿರಪರಿಚಿತರಂತಹ ಸ್ಥಳಗಳು. ಶಾಲೆಯ ವಿಳಾಸವನ್ನ ಆಧಾರವಾಗಿ ಇಟ್ಕೊಂಡು ನಾವು ರಾಧಾಳ ವಿಳಾಸವನ್ನ ಸುಲಭವಾಗಿ ಕಂಡುಹಿಡಿಬಹುದು. ಅದೇ ರೀತಿಯಲ್ಲಿ ಡೇವಿಡ್ನ ಮನೆ ಎಲ್ಲಿದೆ ಅಂತ ಕೇಳಿದ್ರೆ ಗಮನಿಸಿ, ಚರ್ಚ್ನ ಹತ್ರ ಡೇವಿಡ್ನ ಮನೆ ಇದೆ ಅಂತ ಹೇಳ್ಬೋದು. ಆಸ್ಪತ್ರೆ ಎಲ್ಲಿದೆ ಅಂತ ಕೇಳಿದ್ರೆ ಊರಿನಿಂದ ಹೊರಭಾಗದಲ್ಲಿ ನದಿಯನ್ನ ದಾಟ್ಕೊಂಡು ಹೋದ್ರೆ ನಿಮ್ಗೆ ಆಸ್ಪತ್ರೆ ದೊರೆಯುತ್ತೆ. ಹಾಗೆ ತನ್ವೀರ್ನ ಮನೆ ಎಲ್ಲಿದೆ ಅಂತ ಕೇಳಿದ್ರೆ ಊರನ್ನ ಹೊರಗಡೆ ದಾಟ್ಕೊಂಡು ಹೋದ್ರೆ ತನ್ವೀರ್ನ ಮನೆ ನಿಮ್ಗೆ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಈ ರೀತಿಯಾಗಿ ಇತರೆ ಸ್ಥಳಗಳ ಒಂದು ವಿಳಾಸವನ್ನ ಇಟ್ಕೊಂಡು ನಮಗೆ ಬೇಕಾಗಿರುವಂತಹ ಪ್ರದೇಶಗಳ ವಿಳಾಸವನ್ನ ಪತ್ತೆ ಮಾಡ್ತೀವಿ. ಇದನ್ನೇ ನಾವು ಗಣಿತದಲ್ಲಿ ನೋಡೋದಾದ್ರೆ ಯಾವ ರೀತಿ ಬರುತ್ತೆ ಅನ್ನುವಂತಹದನ್ನ ಈಗ ನೋಡೋಣ. ನೋಡಿ, ಇಲ್ಲೊಂದು ಸಮತಲದ ಮೇಲೆ ಮೂರು ಬಿಂದುಗಳಿದೆ. ಎ ಬಿಂದು, ಬಿ ಬಿಂದು ಮತ್ತೆ ಸಿ ಬಿಂದು, ಮೂರು ಪಾಯಿಂಟ್ಸ್ಗಳಿದೆ. ಈ ಪಾಯಿಂಟ್ಸ್ಗಳು ಎಲ್ಲಿವೆ ಅಂತ ಕೇಳಿದಾಗ ಅದರ ಎಕ್ಸಾಕ್ಟ್ ಪೊಸಿಷನ್ ಅಂದ್ರೆ ನಿಖರವಾದ ಸ್ಥಾನವನ್ನ ನಾವು ಹೇಳ್ಬೇಕಾದ್ರೆ ಅಷ್ಟು ಸುಲಭವಲ್ಲ. ಮೂರು ಬಿಂದುಗಳು ಒಂದು ಸಮತಲ ಅಂದ್ರೆ ಒಂದು ಪ್ಲೇನ್ ನ ಮೇಲಿದೆ ಅಂತ ಹೇಳ್ಬೋದು. ಆದ್ರೆ ಪ್ಲೇನ್ ನ ಮೇಲೆ ಎಲ್ಲಿದೆ ಅಂತ ಕೇಳಿದಾಗ ನಾವು ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಅನುಕೂಲತೆಗೆ ಹಿಂದಿನ ಚಿತ್ರದಲ್ಲಿ ನಾವು ಹೇಗೆ ಒಂದು ರೆಫರೆನ್ಸ್ ಪಾಯಿಂಟ್ಸ್ ಅಂದ್ರೆ ಲ್ಯಾಂಡ್ ಮಾರ್ಕ್ ಗಳನ್ನ ಇಟ್ಕೊಂಡಿದ್ವಿ, ಅದೇ ರೀತಿ ಗಣಿತದಲ್ಲೂ ಕೂಡ ಈ ಬಿಂದುಗಳ ಸ್ಥಾನವನ್ನ ನಾವು ಗುರುತಿಸೋದಿಕ್ಕೆ ಕೆಲವು ರೆಫರೆನ್ಸ್ ಪಾಯಿಂಟ್ಸ್ ಗಳನ್ನ ನಾವು ಮಾಡ್ಕೋಬೇಕಾಗತ್ತೆ. ಅದು ಯಾವ ರೀತಿ ಇರುತ್ತೆ ಗಮನಿಸಿ. ಇಡೀ ಸಮತಲವನ್ನ ನಾನು ನಾಲ್ಕು ಭಾಗಗಳನ್ನಾಗಿ ಮಾಡಿದ್ದೇನೆ. ನೀವಿಲ್ಲಿ ಗಮನಿಸಬಹುದು, ಮೊದಲು ಕೇಳಿದ ಪ್ರಶ್ನೆಗೆ ನಾವು ಉತ್ತರಿಸೋದು ಕಷ್ಟ ಆಗಿತ್ತು. ಈಗ ಈ ಸಮತಲವನ್ನ ನಾಲ್ಕು ಪಾರ್ಟ್ ಮಾಡ್ಕೊಂಡ ತಕ್ಷಣ ನಮ್ಗೆ ಸ್ವಲ್ಪ ಸುಲಭವಾಯ್ತು. ಈ ಬಿಂದುಗಳು ಎಲ್ಲಿವೆ ಅಂತ ಕೇಳಿದ್ರೆ, ಉದಾಹರಣೆಗೆ ಎ ಬಿಂದು ಎಲ್ಲಿದೆ? ಸಮತಲದ ಬಲಭಾಗದ ಮೇಲ್ಭಾಗದಲ್ಲಿ ಎ ಬಿಂದು ಇದೆ. ಹಾಗೆ ಬಿ ಬಿಂದು ಎಲ್ಲಿದೆ? ಒಂದು ಸಮತಲದ ಎಡಭಾಗದಲ್ಲಿ ಮೇಲ್ಭಾಗದಲ್ಲಿದೆ. ಹಾಗೆ ಸಿ ಬಿಂದು ಎಲ್ಲಿದೆ? ಒಂದು ಸಮತಲದ ಬಲಭಾಗದ ಕೆಳಭಾಗದಲ್ಲಿದೆ ಅಂತ ಹೇಳ್ಬೋದು. ಆದರೂ ಕೂಡ ನಮ್ಗೆ ಈ ಬಲಭಾಗದ ಮೇಲ್ಭಾಗದಲ್ಲಿ ಎಲ್ಲಿ ಬರುತ್ತೆ, ಎಡಭಾಗದ ಮೇಲ್ಭಾಗದಲ್ಲಿ ಎಲ್ಲಿ ಬರುತ್ತೆ, ಬಲಭಾಗದ ಕೆಳಭಾಗದಲ್ಲಿ ಸಿ ಬಿಂದು ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಅಷ್ಟು ನಿಖರವಾಗಿ ನಾವು ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಈ ನಿಖರತೆಯನ್ನ ಇನ್ನೂ ಹೆಚ್ಚಿಸೋದಿಕ್ಕೆ, ಅಂದ್ರೆ ಇವುಗಳ ಪೊಸಿಷನ್ ಅನ್ನ ನಾವು ಪ್ರಿಸೈಸ್ ಆಗಿ ಹೇಳೋದಿಕ್ಕೆ ನಾವೇನ್ ಮಾಡ್ತೀವಿ, ಈ ರೀತಿ ಈ ಲೈನ್ಗಳ ಮೇಲೆ ಅಂಕಿಗಳನ್ನ ಗುರುತಿಸ್ಕೊಳ್ತೇವೆ. ನೋಡಿ, ಎಕ್ಸ್ ಅಕ್ಷ ಅಂತ ಕರಿತೀವಿ ಇದನ್ನ, ಅಡ್ಡಲಾಗಿ ಹಾಕಿರುವಂತಹದನ್ನ. ಉದ್ದನಾಗಿ ಹಾಕಿರುವಂತಹದ್ದನ್ನ ನಾವು ವೈ ಅಕ್ಷ, ಅಂದ್ರೆ ಲಂಬವಾಗಿ ಹಾಕಿರುವಂತಹ ಈ ಅಕ್ಷವನ್ನ ವೈ ಅಕ್ಷ ಅಂತ ಕರಿತೀವಿ. ಈ ಎರಡೂ ಅಕ್ಷಗಳು ಸೇರಿಸುವಂತಹ ಈ ಬಿಂದು ಇದೆಯಲ್ಲ, ಇದನ್ನ ನಾವು ಮೂಲ ಬಿಂದು ಅಂದ್ರೆ ಆರಿಜಿನ್ ಅಂತ ಕರಿತೀವಿ. ಅದನ್ನ ಓ ಅಕ್ಷರದಿಂದ ಸೂಚಿಸಿದ್ದೇವೆ. ಈ ಬಿಂದುವಿನಿಂದ ಬಲಭಾಗಕ್ಕಿರೋದೆಲ್ಲ ಧನಾತ್ಮಕ ಪೂರ್ಣಾಂಕಗಳು, ಹಾಗೆ ಎಡಭಾಗದಲ್ಲಿರುವಂತಹದ್ದೆಲ್ಲ ಋಣಾತ್ಮಕ ಪೂರ್ಣಾಂಕಗಳು. ಮೇಲ್ಭಾಗಕ್ಕೆ ಇರುವಂತಹದ್ದೆಲ್ಲ ಧನಾತ್ಮಕ ಪೂರ್ಣಾಂಕಗಳು, ಹಾಗೆ ಕೆಳಭಾಗಕ್ಕೆ ಇರುವಂತಹದ್ದೆಲ್ಲ ಋಣಾತ್ಮಕ ಪೂರ್ಣಾಂಕಗಳು ಆಗತ್ತೆ. ಈ ಪೂರ್ಣಾಂಕಗಳ ಮಧ್ಯದಲ್ಲಿ ಬಿಂದುಗಳನ್ನ ನೀವು ಗುರುತಿಸ್ಕೋಬಹುದು. ಈಗ ನಾವು ಈ ಬಿಂದುಗಳ ಸ್ಥಾನವನ್ನ ಹೇಳಿ ಅಂತಂದ್ರೆ ತುಂಬಾ ನಿಖರವಾಗಿ ನಾವು ಹೇಳಬಹುದಾಗಿದೆ. ಎ ಬಿಂದು ಎಲ್ಲಿದೆ ಅಂತ ಕೇಳಿದಾಗ ಎ ಬಿಂದು ಬಲಭಾಗದಲ್ಲಿರುವ ಮೇಲ್ಕೋಣೆಯಲ್ಲಿ ಇದೆ. ಮೇಲ್ಕೋಣೆಯಲ್ಲಿ ಎಲ್ಲಿದೆ ಅಂತ ಕೇಳಿದ್ರೆ ನೋಡಿ, ವೈ ಅಕ್ಷದಿಂದ 5 ಮಾನಗಳು ದೂರದಲ್ಲಿದೆ, ಹಾಗೆ ಎಕ್ಸ್ ಅಕ್ಷದಿಂದ 3 ಮಾನಗಳು ದೂರದಲ್ಲಿದೆ ಅಂತ ಹೇಳಬಹುದು. ಇದೇ ರೀತಿ ಬಿ ಅನ್ನ ಮತ್ತೆ ಸಿ ಅನ್ನು ಕೂಡ ನಾವು ಹೇಳಬಹುದಾಗಿದೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ನಾವು ತಿಳಿದುಕೊಳ್ಳೋಣ. ಒಂದು ಸಮತಲವನ್ನ 4 ಭಾಗಗಳನ್ನಾಗಿ ನಾವು ಮಾಡ್ಕೊಂಡಿದ್ದೇವೆ. ಅಡ್ಡಲಾಗಿ ಎಳೆಯೋದನ್ನ ನಾವು ಎಕ್ಸ್ ಅಕ್ಷ ಅಂತ ಕರಿತೀವಿ, ಉದ್ದಲಾಗಿ ಎಳೆಯುವಂತಹದ್ದನ್ನ ಅಂದ್ರೆ ಲಂಬವಾಗಿ ಎಳೆಯುವಂತಹದ್ದನ್ನ ವೈ ಅಕ್ಷ ಅಂತ ಕರಿತೀವಿ. ಎರಡು ಸಂಧಿಸುವಂತಹ ಜಾಗವನ್ನ ನಾವು ಮೂಲ ಬಿಂದು ಆರಿಜಿನ್ ಅಂತ ಕರಿತೀವಿ. 4 ಭಾಗಗಳಿದಾವೆ. ಈ 4 ಭಾಗಗಳಿಗೆ ನಾವು ಹೆಸರನ್ನ ಕೊಟ್ಕೊಳ್ತೀವಿ. ನೋಡಿ, ಇದನ್ನ ನಾವು ಫಸ್ಟ್ ಕ್ವಾಡ್ರೆಂಟ್ ಅಂತ ಕರಿತೀವಿ, ಅಂದ್ರೆ ಮೊದಲ ಚತುರ್ಥಕ ಅಂತ ಕರಿತೀವಿ. ಅದೇ ರೀತಿ ಎರಡನೇದನ್ನ ಸೆಕೆಂಡ್ ಕ್ವಾಡ್ರೆಂಟ್ ಅಂತ ಕರಿತೀವಿ, ಎರಡನೇ ಚತುರ್ಥಕ. ಇದು ಮೂರನೇ ಚತುರ್ಥಕ ಅಂದ್ರೆ ಥರ್ಡ್ ಕ್ವಾಡ್ರೆಂಟ್. ಇದು ನಾಲ್ಕನೇ ಚತುರ್ಥಕ, ಫೋರ್ತ್ ಕ್ವಾಡ್ರೆಂಟ್. ಈ ರೀತಿಯಾಗಿ ನಾವು ಪ್ರತಿಯೊಂದು ಭಾಗಕ್ಕೂ ಹೆಸರನ್ನ ಕೊಟ್ಕೊಂಡಿದ್ದೀವಿ. ಇಲ್ಲಿ ಇವುಗಳ ಹೆಸರನ್ನ ನಾವು ಬದಲಾಯಿಸೋ ಹಾಗಿಲ್ಲ.
ಎಕ್ಸ್ ಅಕ್ಷದಲ್ಲಿ ಈ ಮೂಲ ಬಿಂದುವಿನಿಂದ ಅಂದ್ರೆ ಆರಿಜಿನ್ ಇಂದ ಬಲಗಡೆ ಬರೋದೆಲ್ಲ ಧನಾತ್ಮಕವಾಗಿರುತ್ತೆ, ಎಡಗಡೆ ಬರೋದೆಲ್ಲ ಋಣಾತ್ಮಕ ಸಂಖ್ಯೆಗಳಾಗಿರುತ್ತೆ. ಹಾಗೆ ವೈ ಅಕ್ಷದಲ್ಲಿ ಮೇಲ್ಭಾಗಕ್ಕೆ ಬರೋದೆಲ್ಲ ಧನಾತ್ಮಕ ಸಂಖ್ಯೆಗಳಾಗಿರುತ್ತೆ, ಕೆಳಭಾಗಕ್ಕೆ ಬರೋದೆಲ್ಲ ಋಣಾತ್ಮಕ ಸಂಖ್ಯೆಗಳಾಗಿರುತ್ತೆ. ಈ ಕ್ವಾಡ್ರೆಂಟ್ಗಳಲ್ಲಿ ನಾವು ಯಾವುದೇ ಬಿಂದುವಿನ ಸ್ಥಾನವನ್ನ ಗುರುತಿಸಿದಾಗ ಅದನ್ನ ನಾವು ಕೋಆರ್ಡಿನೇಟ್ಸ್ ಅಂತ ಕರಿತೀವಿ. ಅಂದ್ರೆ ಈ ಮೊದಲ ಈ ಒಂದು ಚತುರ್ಥಕದಲ್ಲಿ ನಮ್ಗೆ ಒಂದು ಬಿಂದುವಿನ ಸ್ಥಾನವನ್ನ ಗುರುತಿಸಬೇಕಾದ್ರೆ ನಮ್ಗೆ ದೊರೆಯುವಂತಹದ್ದು ಪ್ಲಸ್ ಮತ್ತು ಪ್ಲಸ್ ಚಿಹ್ನೆಯ ಎರಡು ನಿರ್ದೇಶಾಂಕಗಳು. ಯಾಕೆಂದ್ರೆ ಬಲಭಾಗಕ್ಕೆ ಎಕ್ಸ್ ಎಲ್ಲ ಧನಾತ್ಮಕ ಅಂದ್ರೆ ಪಾಸಿಟಿವ್ ಆಗಿದೆ, ಇಲ್ಲಿ ಮೇಲ್ಭಾಗದಲ್ಲಿ ವೈ ಕೂಡ ಪಾಸಿಟಿವ್ ಆಗಿದೆ. ಅಂದ್ರೆ ಈ ಒಂದು ಪ್ರದೇಶದಲ್ಲಿ ಫಸ್ಟ್ ಕ್ವಾಡ್ರೆಂಟ್ ನಲ್ಲಿ ಯಾವುದೇ ಬಿಂದು ಬಂದ್ರೂ ಅದರ ಕೋಆರ್ಡಿನೇಟ್ಸ್ ಏನಾಗಿರುತ್ತೆ? ಧನಾತ್ಮಕವಾಗಿರುತ್ತವೆ. ಈಗ ಎರಡನೇ ಕ್ವಾಡ್ರೆಂಟ್ಗೆ ಬರೋಣ. ಇಲ್ಲಿ ಗಮನಿಸಿ, ಎಡಭಾಗಕ್ಕೆ ಎಕ್ಸ್ ಅಂದ್ರೆ ಋಣಾತ್ಮಕವಾಗಿರುತ್ತೆ, ಹಾಗಾಗಿ ಎಕ್ಸ್ ಅನ್ನ ನಾನು ಮೈನಸ್ ಅಂತ ತಗೊಳ್ತೀನಿ. ಮೇಲ್ಭಾಗಕ್ಕೆ ವೈ ಪಾಸಿಟಿವ್ ಆಗಿದೆ, ಹಾಗಾಗಿ ವೈ ಅನ್ನ ಪಾಸಿಟಿವ್ ಅಂತ ತಗೊಳ್ತಾ ಇದ್ದೀನಿ. ನಾವು ಯಾವುದೇ ಕ್ವಾಡ್ರೆಂಟ್ ನಲ್ಲಿ ಮೊದಲು ಎಕ್ಸ್ ನ ನಿರ್ದೇಶಾಂಕವನ್ನ ಬರಿಬೇಕು, ಅಂದ್ರೆ ಎಕ್ಸ್ ಕೋಆರ್ಡಿನೇಟ್ ಅನ್ನ, ನಂತರ ವೈ ಕೋಆರ್ಡಿನೇಟ್ ಅನ್ನ ಬರಿಬೇಕಾಗುತ್ತೆ. ಹಾಗೆ ಥರ್ಡ್ ಕ್ವಾಡ್ರೆಂಟ್ ಬಂದ್ರೆ ಏನಾಗುತ್ತೆ ನೋಡೋಣ. ನೋಡಿ, ಫಸ್ಟ್ ಎಕ್ಸ್ ಬೆಲೆಯನ್ನ ನೋಡೋದಾದ್ರೆ ಎಲ್ಲ ನೆಗೆಟಿವ್ ಇದೆ, ಹಾಗಾಗಿ ಮೈನಸ್ ಅನ್ನ ಹಾಕೊಳ್ತೇವೆ. ನಂತರ ವೈ ನೋಡಿ, ಎಲ್ಲ ನೆಗೆಟಿವ್ ಇದೆ, ಹಾಗಾಗಿ ವೈ ಕೋಆರ್ಡಿನೇಟ್ ಕೂಡ ನೆಗೆಟಿವ್ ಆಗುತ್ತೆ. ಫೋರ್ತ್ ಕ್ವಾಡ್ರೆಂಟ್ ಬರೋಣ. ಇಲ್ಲಿ ನೋಡಿದ್ರೆ ಎಕ್ಸ್ ಬೆಲೆ ಎಲ್ಲ ಪಾಸಿಟಿವ್ ಆಗಿದೆ, ಹಾಗಾಗಿ ಎಕ್ಸ್ ಕೋಆರ್ಡಿನೇಟ್ ಪಾಸಿಟಿವ್ ಆಗುತ್ತೆ. ವೈ ಕೋಆರ್ಡಿನೇಟ್ಸ್ ಎಲ್ಲ ಇಲ್ಲಿ ನೆಗೆಟಿವ್ ಇದೆ, ಹಾಗಾಗಿ ವೈ ಜಾಗದಲ್ಲಿ ನಾವು ಮೈನಸ್ ಅನ್ನ ಹಾಕೊಳ್ತೇವೆ. ಇದಿಷ್ಟನ್ನ ನಾವು ಅರ್ಥ ಮಾಡ್ಕೊಂಡಿದ್ರೆ ಯಾವುದೇ ಒಂದು ಬಿಂದುವಿನ ಸ್ಥಾನವನ್ನ ಪ್ರಿಸೈಸ್ ಆಗಿ ಅಂದ್ರೆ ನಿಖರವಾಗಿ ನಾವು ಗುರುತಿಸಬಹುದಾಗಿದೆ. ಬನ್ನಿ, ಈಗ ಅದೇ ಮೂರು ಬಿಂದುಗಳನ್ನ ನಾನು ತೆಗೆದುಕೊಂಡಿದ್ದೇನೆ. ನಾವೀಗ ಅರ್ಥ ಮಾಡ್ಕೊಂಡಿರುವಂತಹ ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಈ ಬಿಂದುಗಳ ಸ್ಥಾನಗಳನ್ನ ನಾವು ಗುರುತಿಸೋಣ. ಮೊದಲನೇದಾಗಿ ಎ ಬಿಂದುವನ್ನ ಗುರುತಿಸೋಣ. ಇದನ್ನ ಗುರುತಿಸಬೇಕಾದ್ರೆ ಕೆಲವು ಅಂಶಗಳನ್ನ ನಾನು ನಿಮ್ಗೆ ತಿಳಿಸ್ತೇನೆ, ಗಮನಿಸಿ. ಎ ಬಿಂದು ವೈ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅನ್ನುವಂತಹದ್ದೇ ಎಕ್ಸ್ ಕೋಆರ್ಡಿನೇಟ್ ಆಗುತ್ತೆ, ಅಂದ್ರೆ ಎಕ್ಸ್ ನಿರ್ದೇಶಾಂಕ ಆಗುತ್ತೆ. ಇದನ್ನ ನಾವು ಕ್ಷಿತಿಜ ದೂರ, ಆಪ್ಸಿಸ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಎ ಬಿಂದು ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅನ್ನುವಂತಹದನ್ನ ನಾವು ವೈ ಕೋಆರ್ಡಿನೇಟ್ ಅಂತ ಕರಿತೀವಿ. ಇದಕ್ಕೆ ಲಂಬ ದೂರ ಅಥವಾ ಆರ್ಡಿನೇಟ್ ಅಂತ ಕರೀತಾರೆ.
ಗಮನಿಸಿ, ಮೊದಲು ನಾವು ಬರಿಬೇಕಾಗಿರುವಂತಹದ್ದು ಕ್ಷಿತಿಜ ದೂರ, ನಂತರ ಲಂಬ ದೂರವನ್ನ ಬರಿಬೇಕು. ಇಲ್ಲಿ ಕ್ಷಿತಿಜ ದೂರ ಎಷ್ಟಿದೆ ಅಂದ್ರೆ ವೈ ಅಕ್ಷದಿಂದ ಈ ಬಿಂದು ಎಷ್ಟು ದೂರದಲ್ಲಿದೆ ಗಮನಿಸಿ. ಇಲ್ಲಿಂದ ಇಲ್ಲಿಗೆ ದೂರವನ್ನ ತೆಗೆದುಕೊಂಡ್ರೆ ನಮ್ಗೆ 5 ಮಾನಗಳು ದೂರದಲ್ಲಿ ಇದೆ. ಹಾಗೆ ಲಂಬ ದೂರ ಎಷ್ಟಿದೆ ಅಂದ್ರೆ ಈ ಒಂದು ಆರಿಜಿನ್ ಇಂದ ಎಷ್ಟು ದೂರದಲ್ಲಿ ಆ ಪಾಯಿಂಟ್ ನಮ್ಗೆ ಸಿಗುತ್ತೆ. ಗಮನಿಸಿ, 1 2 3 ಅಂದ್ರೆ 3 ಮಾನಗಳು ದೂರದಲ್ಲಿ ಇರುತ್ತೆ. ಹಾಗಾಗಿ ನಾವು ಈ ಎ ಬಿಂದುವಿನ ಕೋಆರ್ಡಿನೇಟ್ಸ್ ಅನ್ನ ಬರಿತೀವಿ ಅಂದ್ರೆ ಈ ರೀತಿಯಾಗಿ ಬರಿಬಹುದು. ವೈ ಅಕ್ಷದಿಂದ 5 ಮಾನಗಳು ಹಾಗೂ ಎಕ್ಸ್ ಅಕ್ಷದಿಂದ 3 ಮಾನಗಳ ದೂರದಲ್ಲಿ ಈ ಎ ಬಿಂದು ಇದೆ. ಅದೇ ರೀತಿಯಲ್ಲಿ ಈಗ ಬಿ ಬಿಂದುವನ್ನ ನಾವು ಗುರುತಿಸೋದಾದ್ರೆ ನೋಡಿ, ಇದು ಆಪ್ಸಿಸ ಅಂದ್ರೆ ಕ್ಷಿತಿಜ ದೂರ, ಇದು ಲಂಬ ದೂರ ಆಗುತ್ತೆ. ಆರಿಜಿನ್ ಇಂದ -6 ಮಾನಗಳ ದೂರದಲ್ಲಿದೆ. ಹಾಗೆ ಆರಿಜಿನ್ ಇಂದ 2 ಮಾನಗಳು ವೈ ಅಕ್ಷದಲ್ಲಿ ಕಂಡು ಬರುತ್ತೆ. ಹಾಗಾಗಿ ಇದರ ಕೋಆರ್ಡಿನೇಟ್ಸ್ ಏನಾಗುತ್ತೆ, -6 2 ಆಗುತ್ತೆ. ಅದೇ ರೀತಿಯಲ್ಲಿ ಸಿಗೂ ಕೂಡ ನಾವು ಗುರುತಿಸೋದಾದ್ರೆ ಮೊದಲು ಅಡ್ಡಲಾಗಿ ಅಂದ್ರೆ ಕ್ಷಿತಿಜ ದೂರವನ್ನ ಕಂಡು ಹಿಡ್ಕೋಬೇಕು, ನಂತರ ಲಂಬ ದೂರವನ್ನ ಬರಿಬೇಕಾಗುತ್ತೆ. ಕ್ಷಿತಿಜ ದೂರ ಅಂದ್ರೆ 0ಯಿಂದ 2 2 ಆಗುತ್ತೆ. ಲಂಬ ದೂರ 0ಯಿಂದ -3, ಆದ್ರಿಂದ 2, -3 ಈ ಸಿ ಬಿಂದುವಿನ ಕೋಆರ್ಡಿನೇಟ್ ಪಾಯಿಂಟ್ಸ್ ಆಗುತ್ತೆ. ಈ ರೀತಿಯಾಗಿ ನಾವು ಬಿಂದುಗಳ ಸ್ಥಾನಗಳನ್ನ ಗುರುತಿಸಬಹುದಾಗಿದೆ. ಈಗ ಎರಡು ಬಿಂದುಗಳ ನಡುವೆ ಎಷ್ಟು ದೂರ ಇದೆ ಅನ್ನುವಂತಹದನ್ನ ಕಂಡುಹಿಡಿಯೋದು ಹೇಗೆ? ಇದಕ್ಕೆ ನಮಗೆ ದೂರ ಸೂತ್ರ ಅಥವಾ DISTANCE FORMULAವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬನ್ನಿ, ಈ DISTANCE FORMULA ಅಥವಾ ದೂರ ಸೂತ್ರ ಅಂದ್ರೇನು ಅನ್ನುವಂತಹದನ್ನ ನೋಡೋಣ. ಇಲ್ಲೊಂದು ಪ್ಲೇನ್ ಇದೆ. ಇಲ್ಲಿ ಎಕ್ಸ್ ಅಕ್ಷ ಮತ್ತೆ ವೈ ಅಕ್ಷಗಳಿಂದ ಇದನ್ನ ನಾನು ವಿಭಾಗಿಸ್ಕೊಂಡಿದ್ದೇನೆ. ಇಲ್ಲಿ ಪಿ ಅನ್ನುವಂತಹದ್ದು ಒಂದು ಬಿಂದು ಇದೆ, ಹಾಗೆ ಕ್ಯೂ ಅನ್ನುವಂತಹದ್ದು ಒಂದು ಬಿಂದು ಇದೆ. ನಾವೀಗ ಕಂಡುಹಿಡಿಯುತ್ತಾ ಇರುವಂತಹದ್ದು ಪಿ ಇಂದ ಕ್ಯೂಗೆ ಇರುವಂತಹ ದೂರ ಎಷ್ಟು ಅನ್ನುವಂತಹದ್ದನ್ನ. ಇದನ್ನ ಕಂಡುಹಿಡಿಬೇಕಾದ್ರೆ ನಮ್ಗೆ ಒಂದು ಸೂತ್ರ ಬೇಕಾಗುತ್ತೆ, ಅದುವೇ ದೂರ ಸೂತ್ರ, DISTANCE FORMULA. ಈ DISTANCE FORMULAವನ್ನ ಹೇಗೆ ನಾವು ಪಡ್ಕೊಳ್ಳೋದು ಅನ್ನುವಂತಹ ಈ ಡಿರವೇಶನ್ ಅನ್ನ ನಾನೀಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಒಂದಷ್ಟು ರಚನೆಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಆ ರಚನೆಗಳು ಏನು ಅನ್ನುವಂತಹದ್ದನ್ನ ನೋಡೋಣ. ಈ ಪಿ ಬಿಂದುವಿನಿಂದ ನಾವು ಎಕ್ಸ್ ಅಕ್ಷಕ್ಕೆ ಒಂದು ಲಂಬವನ್ನ ಹೇಳ್ಕೊಳ್ಳೋಣ, PR ಲಂಬ ಆಗುತ್ತೆ. ಅದೇ ರೀತಿಯಲ್ಲಿ ಕ್ಯೂ ಬಿಂದುವಿನನ್ನು ನಾವು ಒಂದು ಲಂಬವನ್ನ ಹೇಳ್ಕೊಳ್ಳೋಣ, QS ಲಂಬ ಯಾವುದು ಎಕ್ಸ್ ಅಕ್ಷಕ್ಕೆ ಆಗುತ್ತೆ. ಇಲ್ಲಿ ಆರಿಜಿನ್ ನಿಂದ ಆರ್ಗೆ ಇರುವಂತಹ ದೂರವನ್ನ x1 ಅಂತ ಕರ್ಕೊಳ್ಳೋಣ. ಹಾಗೆ ಆರಿಜಿನ್ ನಿಂದ ಎಸ್ಗೆ ಇರುವಂತಹ ದೂರವನ್ನ x2 ಅಂತ ಕರ್ಕೊಳ್ಳೋಣ. ಅದೇ ರೀತಿಯಲ್ಲಿ ನಾವು ಪಿ ಇಂದ ಆರ್ಗೆ ಇರುವಂತಹ ದೂರವನ್ನ y1 ಅಂತ ಕರ್ಕೊಳ್ಳೋಣ. ಅದೇ ರೀತಿಯಲ್ಲಿ ಕ್ಯೂ ಇಂದ ಎಸ್ಗೆ ಇರುವಂತಹ ದೂರವನ್ನ y2 ಅಂತ ಕರ್ಕೊಳ್ಳೋಣ. ಅಂದ್ರೆ ಈ ಪಿ ಬಿಂದುವಿನ ವೈ ಕೋಆರ್ಡಿನೇಟ್, ಕ್ಯೂ ಬಿಂದುವಿನ ವೈ ಕೋಆರ್ಡಿನೇಟ್, ಇದು ಪಿ ಬಿಂದುವಿನ ಎಕ್ಸ್ ಕೋಆರ್ಡಿನೇಟ್, ಇದು ಕ್ಯೂ ಬಿಂದುವಿನ ಎಕ್ಸ್ ಕೋಆರ್ಡಿನೇಟ್ ಆಯ್ತು. ಎರಡು ಬಿಂದುಗಳು ಇರೋದ್ರಿಂದ ನಾನೇನ್ ಮಾಡಿದ್ದೀನಿ, x1 y1 ಹಾಗೆ x2 y2 ಅಂತ ಹೆಸರನ್ನ ಕೊಟ್ಕೊಂಡಿದ್ದೇನೆ. ಇಲ್ಲಿ ಪಿ ಇಂದ ನಾವು ಈ QS ಗೆ ಒಂದು ಲಂಬವನ್ನ ಎಳ್ಕೊಳ್ಳೋಣ, ಅಥವಾ ಪಿ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ಸಮಾಂತರ ರೇಖೆಯನ್ನ ಎಳ್ಕೊಳ್ಳೋಣ. ಎರಡೂ ಕೂಡ ಒಂದೇ ಅರ್ಥವನ್ನ ನೀಡುತ್ತೆ. ಇದನ್ನ ನಾವು PT ಅಂತ ಕರೆಯೋಣ. ನಮಗೆ ಈಗ ಬೇಕಾಗಿರುವಂತಹದ್ದು ಪಿ ಇಂದ ಕ್ಯೂಗೆ ಇರುವಂತಹ ದೂರ. ಅದನ್ನ ಕಂಡುಹಿಡಿಬೇಕಾದ್ರೆ ನೀವಿಲ್ಲಿ ಗಮನಿಸಿ, QTP ಅನ್ನುವಂತಹದ್ದು ಒಂದು ಲಂಬಕೋನ ತ್ರಿಭುಜ ಆಗಿದೆ. ಈ ಲಂಬಕೋನ ತ್ರಿಭುಜವನ್ನ ಇಟ್ಕೊಂಡು ನಾವು ಪಿ ಕ್ಯೂಗಳ ನಡುವಿನ ಅಂತರವನ್ನ ಕಂಡುಹಿಡಿಬೇಕಾಗಿದೆ. ಇದಕ್ಕೆ ನಾವು ಪೈಥಾಗರಸ್ನ ಪ್ರಮೇಯವನ್ನ ಉಪಯೋಗಿಸ್ತೇವೆ. ಪೈಥಾಗರಸ್ನ ಪ್ರಮೇಯ ಏನ್ ಹೇಳುತ್ತೆ? ಯಾವುದೇ ಒಂದು ಲಂಬಕೋನ ತ್ರಿಭುಜದಲ್ಲಿ, ಉದಾಹರಣೆಗೆ ABC ಅನ್ನುವಂತಹ ಒಂದು ಲಂಬಕೋನ ತ್ರಿಭುಜ ಇದೆ. ಇಲ್ಲಿ ಬಿ ನಲ್ಲಿ ಲಂಬಕೋನ ಉಂಟಾಗಿದೆ. ಲಂಬಕೋನಕ್ಕೆ ಎದುರುಗಡೆ ಇರುವಂತಹ, ಅಂದ್ರೆ ಅಭಿಮುಖವಾಗಿರುವಂತಹ ಈ ಬಾಹುವನ್ನ ನಾವು ವಿಕರ್ಣ, ಇಂಗ್ಲಿಷ್ನಲ್ಲಿ ಹೈಪಾಟಿನ್ಯೂಸ್ ಅಂತ ಕರಿತೀವಿ. ಈ ಪೈಥಾಗರಸ್ ಥಿಯರಂನ ಪ್ರಕಾರ ಈ ಹೈಪಾಟಿನ್ಯೂಸ್ ಅಂದ್ರೆ ವಿಕರ್ಣದ ವರ್ಗ, the square of the hypotenuse, ನೋಡಿ ಇಲ್ಲಿ AC square, ಇದು ಉಳಿದೆರಡು ಬಾಹುಗಳು ಅವುಗಳನ್ನ ಸ್ಕ್ವೇರ್ ಮಾಡಿ ಆಡ್ ಮಾಡಿದ್ರೆ ಅದಕ್ಕೆ ಸಮನಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ AB ಇದೆಯಲ್ಲ ಇದರ ಸ್ಕ್ವೇರ್ ಮತ್ತೆ BC ಇದೆಯಲ್ಲ ಇದರ ಸ್ಕ್ವೇರ್ ಮಾಡ್ಕೊಂಡು ಅವೆರಡನ್ನ ಆಡ್ ಮಾಡಿದ್ರೆ ಅವುಗಳ ಮೊತ್ತ AC ಸ್ಕ್ವೇರ್ಗೆ ಈಕ್ವಲ್ ಆಗಿರುತ್ತೆ ಅನ್ನುವಂತಹದ್ದನ್ನ ಪೈಥಾಗರಸ್ನ ಪ್ರಮೇಯ ಹೇಳುತ್ತೆ. ಇದನ್ನ ಇಟ್ಕೊಂಡು ನಾವು ಪಿ ಮತ್ತು ಕ್ಯೂಗಳ ನಡುವಿನ ದೂರವನ್ನ ಈಗ ಕಂಡುಹಿಡಿಯೋಣ. ಪೈಥಾಗರಸ್ನ ಪ್ರಮೇಯದ ಸಹಾಯದಿಂದ ಇಲ್ಲಿರುವಂತಹ ಮೂರು ಬಾಹುಗಳಲ್ಲಿ ಯಾವುದೇ ಬಾಹುವಿನ ಉದ್ದವನ್ನ ನಾವು ಕಂಡುಹಿಡಿಯಬಹುದಾಗಿದೆ. ಇದೇ ಸಹಾಯದಿಂದ ಈಗ ನಾವು PQ ದೂರವನ್ನ ಕಂಡುಹಿಡಿಯೋಣ. ಈಗ ನಾವು QTP ಇದಕ್ಕೆ ಪೈಥಾಗರಸ್ನ ಪ್ರಮೇಯವನ್ನ ಹಾಕಬೇಕಾದ್ರೆ ನಮ್ಗೆ QT ಎಷ್ಟು ಅಂತ ಗೊತ್ತಿರ್ಬೇಕಾಗುತ್ತೆ, PT ಎಷ್ಟು ಅಂತ ಗೊತ್ತಿರ್ಬೇಕಾಗುತ್ತೆ. PQ ಅಂತೂ ನಮ್ಗೆ ಗೊತ್ತಿಲ್ಲ, ಅದನ್ನೇ ಈಗ ನಾವು ಕಂಡುಹಿಡಿತಾ ಇರೋದು. ಬನ್ನಿ, PT ಎಷ್ಟಿದೆ, QT ಎಷ್ಟಿದೆ ಅನ್ನುವಂತಹದ್ದನ್ನ ಕಂಡು ಹಿಡ್ಕೊಳ್ಳೋಣ. ಅದಕ್ಕೆ ಸಹಾಯ ಮಾಡುವಂತಹದ್ದು ನಮ್ಗೆ ಈ x1 ನ ದೂರ, x2 ದೂರ, y1 ನ ದೂರ ಮತ್ತೆ y2 ದೂರ. ಗಮನಿಸಿ, ಇಲ್ಲಿ OR ಅನ್ನ ನಾನು x1 ಅಂತ ತಗೊಂಡಿದ್ದೇನೆ, ಹಾಗೆ OS ಅನ್ನ x2 ಅಂತ ತಗೊಂಡಿದ್ದೇನೆ. ಅದೇ ರೀತಿಯಲ್ಲಿ PT ಏನಾಗುತ್ತೆ ನೋಡಿ, ಈ ದೂರ ನಮ್ಗೆ ಬೇಕಾಗಿರೋದು. ಹಾಗಾಗಿ PT you RS ಗೆ ಸಮ ಆಗುತ್ತೆ ಅನ್ನುವಂತಹದ್ದು ನಮ್ಗೆ ಗೊತ್ತು. ಯಾಕಂದ್ರೆ ಇದೊಂದು ರೆಕ್ಟ್ಯಾಂಗಲ್ ಅಂದ್ರೆ ಆಯತ ಆಗಿದೆ. ಆಯತದಲ್ಲಿ ಅಭಿಮುಖ ಬಾಹುಗಳು ಸಮ ಆಗುತ್ತೆ. PT ಅನ್ನ ಕಂಡುಹಿಡಿಬೇಕಾದ್ರೆ ನಾವು RS ಅನ್ನ ಕಂಡುಹಿಡಿಬೇಕು. RS ಅಂತಂದ್ರೆ ಏನು? OS ನಿಂದ ಅಂದ್ರೆ x2 ಎಷ್ಟುದ್ದ ಇದೆಯೋ ಅದರಿಂದ OR ಅಂದ್ರೆ x1 ಅಳತೆಯನ್ನ ಕಳೆದು ಬಿಟ್ರೆ ನಮ್ಗೆ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆ ಅನ್ನುವಂತಹದ್ದು ಗೊತ್ತಾಗುತ್ತೆ. OS ನಿಂದ OR ಅನ್ನ ತೆಗೆದ್ರೆ ನಮ್ಗೆ RS ಸಿಗುತ್ತೆ. ನೋಡಿ, OS ನಿಂದ OR ಅನ್ನ ತೆಗೆದಿದ್ದೇನೆ, x2 minus x1 ಆಗುತ್ತೆ. ಅಂದ್ರೆ R ನಿಂದ S ವರೆಗೆ ಇರುವಂತಹ ದೂರ x2 minus x1. ಇದು x2 minus x1 ಆದ್ಮೇಲೆ ಇದು ಕೂಡ x2 minus x1 ಹಾಗೆ ಆಗುತ್ತೆ. ಹಾಗಾಗಿ PT ಯ ಉದ್ದ x2 minus x1. ಈ ತ್ರಿಭುಜದಲ್ಲಿ ಒಂದು ಬಾಹು ಸಿಕ್ತು. ಈಗ QT ಬೇಕು. QT ಅನ್ನ ಹೇಗೆ ಕಂಡುಹಿಡ್ಕೊಳ್ಳೋಣ? ಇದು ಲಂಬವಾಗಿರೋದ್ರಿಂದ ನಮ್ಗೆ y1 ಮತ್ತು y2 ಗಳು ಸಹಾಯ ಮಾಡುತ್ತವೆ. PR ಅಂದ್ರೇನು? PR ಅನ್ನುವಂತಹದ್ದು y1 ಗೆ ಸಮ ಆಗಿದೆ. PR ಎಷ್ಟಿರುತ್ತೋ ಅಷ್ಟೇ TS ಕೂಡ ಇರುತ್ತೆ. ಹಾಗಾಗಿ ST ಯ ಬೆಲೆ ಎಷ್ಟಾಯ್ತು? y1 ಆಯ್ತು. ಅದೇ ರೀತಿಯಲ್ಲಿ SQ ನೋಡಿ, ಇಲ್ಲಿಂದ ಇಲ್ಲಿಗೆ ನಮ್ಗೆ ದೂರ ಗೊತ್ತಿದೆ, y2 ಅಂತ ಗೊತ್ತಿದೆ. ಈಗ ನಮ್ಗೆ ಬೇಕಾಗಿರೋದೇನು? Q ಇಂದ T ಗೆ ಇರುವಂತಹ ದೂರ. ಹಾಗಾಗಿ ಈ QS ನಲ್ಲಿ TS ಅನ್ನ ಕಳೆದು ಬಿಟ್ರೆ ನಮ್ಗೆ QT ಸಿಗುತ್ತೆ. TS ಅಥವಾ ST ಏನಾಗಿದೆ ಈಗ ತಾನೇ ಗೊತ್ತಾಗಿದೆ ನೋಡಿ, y1 ಅಂತ. ಅಂದ್ರೆ y2 ನಲ್ಲಿ y1 ಅನ್ನ ಕಳೆದು ಬಿಟ್ರೆ ನಮ್ಗೆ QT ಸಿಗುತ್ತೆ. ಅದನ್ನ ಈಗ ಇಲ್ಲಿ ಮಾಡಿದೀನಿ ನೋಡಿ, QT is equal to SQ minus ST. SQ ಇಲ್ಲಿಂದ ಇಲ್ಲಿಗಿರುವಂತಹ ದೂರ y2, ಅಲ್ಲಿಂದ ST ಇದನ್ನ ತೆಗೆದು ಬಿಟ್ರೆ ನಮ್ಗೆ ಈ ಭಾಗ ಸಿಗುತ್ತೆ. QT is equal to y2 minus y1 ಆಯ್ತು. QTP ಅಥವಾ PTQ ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಎರಡು ಬಾಹುಗಳ ಬೆಲೆ ಈಗ ನಮ್ಗೆ ಸಿಕ್ತು. ಇದನ್ನ ಉಪಯೋಗಿಸ್ಕೊಂಡು ಪೈಥಾಗರಸ್ನ ಪ್ರಮೇಯವನ್ನ ಅಂದ್ರೆ ಪೈಥಾಗರಸ್ ಥಿಯರಮ್ ಅನ್ನ ಅಪ್ಲೈ ಮಾಡಿ ನಾವೀಗ PQ length ಎಷ್ಟು ಅಂತ ಕಂಡುಹಿಡಿಬಹುದು. ಬನ್ನಿ ನೋಡೋಣ.
PTQ ಈ ಒಂದು ರೈಟ್ ಆಂಗಲ್ ಟ್ರಯಾಂಗಲ್ ಅಂದ್ರೆ ಲಂಬಕೋನ ತ್ರಿಭುಜಕ್ಕೆ ನಾವು ಪೈಥಾಗರಸ್ನ ಪ್ರಮೇಯವನ್ನ ಹಾಕಿದ್ರೆ ಏನಾಗುತ್ತೆ ನೋಡಿ, ಹೈಪಾಟಿನ್ಯೂಸ್ ಸ್ಕ್ವೇರ್ ಅಂದ್ರೆ ವಿಕರ್ಣದ ವರ್ಗ PQ square, PQ square ಉಳಿದೆರಡು ಬಾಹುಗಳು, ಉಳಿದೆರಡು ಯಾವುದು? PT ಮತ್ತೆ QT, ಇವುಗಳ ವರ್ಗಗಳ ಮೊತ್ತಕ್ಕೆ ಸಮ. ಪೈಥಾಗರಸ್ನ ಪ್ರಮೇಯವನ್ನ ಬರ್ಕೊಂಡಿದ್ದೇನೆ. ಇಲ್ಲಿ PT ಯ ಬೆಲೆ ಮತ್ತೆ QT ಯ ಬೆಲೆಯನ್ನ ಹಾಕೋಣ. PT ಯ ಬೆಲೆಯನ್ನ ಈಗಾಗಲೇ ನಾನು ಕಂಡುಹಿಡ್ಕೊಂಡಿದ್ದೇನೆ ನೋಡಿ. PT ಯ ಬೆಲೆ x2 minus x1 ಅದನ್ನ ಹಾಕಿದ್ದೇನೆ. ಈ ಸ್ಕ್ವೇರ್ ಅನ್ನ ಹಾಗೆ ಬರ್ಕೊಂಡಿದ್ದೇನೆ. ಪ್ಲಸ್ ಇದೆ, ಪ್ಲಸ್ ಕೂಡ ಹಾಗೆ ಇದೆ. QT ಬೆಲೆ ಏನು? QT ಯ ಬೆಲೆ ನಮ್ಗೆ y2 minus y1 ಅಂತ ಗೊತ್ತಾಗಿದೆ. ಹಾಗಾಗಿ ಆ ಬೆಲೆಯನ್ನ ಇಲ್ಲಿ ಹಾಕಿ ಈ ಸ್ಕ್ವೇರ್ ಅನ್ನ ಹಾಗೆ ಬರ್ಕೊಂಡಿದ್ದೇನೆ. ಇದನ್ನ ಈಗ ನಾವು ಸರಳೀಕರಿಸೋಣ. ಸರಳೀಕರಿಸಿದ್ರೆ ನೋಡಿ, ಎರಡೂ ಭಾಗಗಳಲ್ಲಿ ನಾನು ವರ್ಗಮೂಲವನ್ನ ಹಾಕ್ತಾ ಇದ್ದೇನೆ. PQ square ಅದಕ್ಕೆ ವರ್ಗಮೂಲ, ಯಾಕಂದ್ರೆ ನನಗೆ ಬೇಕಾಗಿರುವಂತಹದ್ದು PQ square ಬೆಲೆ ಅಲ್ಲ, PQ ನ ಬೆಲೆ. ಇಲ್ಲಿ ವರ್ಗ ಇರೋದ್ರಿಂದ ನಾನು ವರ್ಗಮೂಲದ ಚಿಹ್ನೆಯನ್ನ ಹಾಕಿ ಕ್ಯಾನ್ಸಲ್ ಮಾಡ್ಕೊಂಡ್ರೆ ನಮ್ಗೆ PQ ಸಿಗುತ್ತೆ. ಎರಡೂ ಭಾಗದಲ್ಲೂ ನಾನು ವರ್ಗಮೂಲವನ್ನ ಕಂಡುಹಿಡಿತಾ ಇದ್ದೇನೆ, ಅಂದ್ರೆ ಸ್ಕ್ವೇರ್ ರೂಟ್ ಅನ್ನ ಅಪ್ಲೈ ಮಾಡಿದ್ದೇನೆ. PQ square ನ ವರ್ಗಮೂಲ ಅಂದ್ರೆ the square root of PQ square is PQ ಆಗುತ್ತೆ. ಇದು ಹಾಗೆ ಉಳ್ಕೊಳ್ಳುತ್ತೆ. ಅಂದ್ರೆ P ಇಂದ Q ಗೆ ಇರುವಂತಹ ದೂರ ನೋಡಿ, square root of x2 minus x1 whole square plus y2 minus y1 whole square. ಈ ರೀತಿಯಾಗಿ ನಾವು ದೂರದ ಸೂತ್ರವನ್ನ ಕಂಡುಹಿಡಿಬಹುದು. ಇಲ್ಲಿ d is equal to root of x2 minus x1 whole square plus y2 minus y1 whole square ಅಂತ ಬರ್ಕೊಳ್ತೀವಿ. D ಅಂದ್ರೆ distance ಅಂತ, ಅಂದ್ರೆ ದೂರ ಅಂತ. ಜನರಲ್ ಆಗಿ ನಾವು ಬರಿಬೇಕಾದ್ರೆ D ಅನ್ನ ಉಪಯೋಗಿಸ್ಕೊಳ್ತೇವೆ. ಈ ರೀತಿಯಾಗಿ ಒಂದು ಸಮತಲದ ಮೇಲಿರುವಂತಹ ಯಾವುದೇ ಎರಡು ಬಿಂದುಗಳು ಅಂದ್ರೆ ಎರಡು ಪಾಯಿಂಟ್ಸ್ ಗಳ ನಡುವೆ ಎಷ್ಟು distance ಇದೆ, ಎಷ್ಟು ದೂರ ಇದೆ ಅಂತ ಕಂಡು ಹಿಡಿಬೇಕಾದ್ರೆ ನಾವು ಈ ಸೂತ್ರವನ್ನ ಬಳಸ್ಕೋಬಹುದಾಗಿದೆ. ಇಲ್ಲಿ ಗಮನಿಸಿ, x2 ಅಂತ ಅಂದ್ರೆ Q ಬಿಂದು ಅಂದ್ರೆ ಎರಡನೇ ಬಿಂದುವಿನ x coordinate, ಹಾಗೆ x1 ಅಂದ್ರೆ ಮೊದಲನೇ ಬಿಂದುವಿನ x coordinate, ಹಾಗೆ y2 ಅಂದ್ರೆ ಎರಡನೇ ಬಿಂದುವಿನ y coordinate, y1 ಅಂದ್ರೆ ಮೊದಲನೇ ಬಿಂದುವಿನ y coordinate ಆಗುತ್ತೆ. ಇಲ್ಲಿ P ನ ಕೋಆರ್ಡಿನೇಟ್ಸ್ ಗಳು x1 y1 ಆಗಿರುತ್ತೆ, Q ನ ಕೋಆರ್ಡಿನೇಟ್ಸ್ ಗಳು x2 y2 ಆಗಿರುತ್ತೆ. ಈ ರೀತಿಯಾಗಿ ಆ ಕೋಆರ್ಡಿನೇಟ್ಸ್ ಬೆಲೆಗಳನ್ನ ತಗೊಂಡು ಈ ಸೂತ್ರಕ್ಕೆ ಹಾಕಿದ್ರೆ ನಮಗೆ ಈ ಎರಡು ಬಿಂದುಗಳ ನಡುವಿನ ದೂರವನ್ನ ಸುಲಭವಾಗಿ ಕಂಡುಹಿಡಿಯಬಹುದು. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳನ್ನ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ನೀವು ವೀಕ್ಷಿಸಬಹುದು. ಹೆಚ್ಚಿನ ಮಾಹಿತಿಗಳು ಬೇಕಿದ್ರೆ ನನ್ನ ಬ್ಲಾಗ್ ಅನ್ನ ನೀವು ವಿಸಿಟ್ ಮಾಡಬಹುದು. ಧನ್ಯವಾದಗಳು.